ಹಾಯ್ ಆಲ್, ನಮಸ್ತೆ. ಇವತ್ತು ನಾನು ರಾ ಬನಾನಾದಿಂದ ಒಂದು ಟೇಸ್ಟಿಯಾಗಿರುವಂಥ ಸೈಡ್ ಡಿಶ್ಶು ಬನಾನಾ ಫ್ರೈ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ನಾನು ನನ್ನ ಕಸಿನಿಂದ ಕಲ್ತಿದ್ದೀನಿ. ಸೊ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ರಾ ಬನಾನ ತೊಗೊಂಡಿದ್ದೀನಿ. ಎರಡು ರಾ ಬನಾನಾನೇ ಇರಬೇಕು, ಯಾವುದೇ ಮೆತ್ತಗೆ ಅಥವಾ ಹಣ್ಣಾಗಿರೋ ಥರ ಇರಬಾರ್ದು. ಮೊದಲಿಗೆ ನಾವು ಒಂದು ಬೌಲಲ್ಲಿ ನೀರು ಹಾಕ್ಕೊಂಡು ಒಂದು ಎರಡು ಸ್ಪೂನು ಉಪ್ಪನ್ನು ಹಾಕ್ಕೊಂಡು ಇಟ್ಕೋಬೇಕು. ಅದಾದಮೇಲೆ ನಾವು ರಾ ಬನಾನ ಇರುತ್ತಲ್ಲ, ಅದನ್ನು ಈ ಸೈಜಲ್ಲಿ ನೀಟಾಗಿ ನೋಡಿ, ಈ ಥರ ಮೀಡಿಯಮ್, ಅದೇ ತೀರ ದಪ್ಪಗೂ ಮಾಡಬೇಡಿ, ತೀರಾ ಚಿಕ್ಕದಾಗೂ ಮಾಡಬೇಡಿ. ಅದನ್ನು ನೆಕ್ಸ್ಟು ನಾವು ಪೀಲ್ ಮಾಡಿ ಅದನ್ನು ಕಟ್ ಮಾಡಿಬಿಟ್ಟು ಅದನ್ನು ನಾವು ಏನು ಉಪ್ಪು ನೀರು ಮಾಡಿದ್ವಲ್ಲ ಅದರಲ್ಲಿ ಆ ಬೌಲಲ್ಲಿ ಹಾಕೋಣ. ಏಕೆಂದರೆ ಅದು ಬೇಗ ಕಪ್ಪಗಾಗ್ಬಿಡುತ್ತೆ, ಅದಕ್ಕೋಸ್ಕರ. ಅದಾದಮೇಲೆ ನಾನು ಒಂದು ಸ್ಪೂನಷ್ಟು ಹಳದಿನ ಹಾಕ್ತಾಯಿದ್ದೀನಿ. ಅದಾ ಹಳದಿ ಹಾಕ್ಕೊಂಡು ಎತ್ತಿಟ್ಕೊಂಡ್ಬಿಡೋಣ. ನೆಕ್ಸ್ಟು ಒಂದು ಪ್ಯಾನಲ್ಲಿ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು, ಅದನ್ನು ಹಸಿಮೆಣ್ಸಿನ್ಕಾಯಿನ ಉದ್ದುದ್ದಕ್ಕೆ ಹೆಚ್ಚಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಕಡಲೆಬೇಳೆ, ಉದ್ದಿನಬೇಳೆನ ಹಾಕ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಅಂದರೆ ಕೆಂಪಗಾದರೆ ಸಾಕು. ಅದಾದಮೇಲೆ ನಾವೇನು ಹೆಚ್ಚಿಟ್ಕೊಂಡಿರ್ತೀವಲ್ಲ ಬನಾನಾನ, ಅದನ್ನು ನೀರೆಲ್ಲ ತೆಗೆದ್ಬಿಟ್ಟು ಬರೀ ಡ್ರೈ ಅದು ಬನಾನಾನ ಮಾತ್ರ, ಸ್ಲೈಸ್ನ ಮಾತ್ರ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆದಷ್ಟು ನೀವು ಅದನ್ನು ಕೈ ಆಡಿಸ್ತಾನೆ ಇರಬೇಕು. ನೋಡಿ, ನಿಮ್ಗೆ ಅಭ್ಯಾಸ ಇದ್ದರೆ ಪ್ಯಾನ್ದು ಎರಡು ಹ್ಯಾಂಡಲ್ ಹಿಡಿದ್ಬಿಟ್ಟು ಈ ಥರನೂ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೌಟಿಂದನೇ ಸ್ವಲ್ಪ ಒಂದು ಟೆನ್ ಫಿಫ್ಟೀನ್ ಸೆಕೆಂಡ್ಸು ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ, ಒನ್ ಬೈ ಫೋರ್ ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಮತ್ತೆ ಅದನ್ನು ಚೆನ್ನಾಗಿ ಫ್ರೈ ಮಾಡ್ತೀನಿ. ಅದಾದಮೇಲೆ ಒಂದು ಡಕ್ಕನ್ ಮುಟ್ಬಿಟ್ಟು ಒಂದು ಫಿಫ್ಟೀನ್ ಸೆಕೆಂಡಷ್ಟು ಹಾಗೆ ಬಿಡೋಣ. ಹಾಗೆ ಮಧ್ಯ ಮಧ್ಯ ನಾವೇನು ಮಾಡೋಣ, ಓಪನ್ ಮಾಡಿ ಅದನ್ನು ಕೈ ಆಡಿಸ್ತಾನೆ ಇರೋಣ. ಅಲ್ಲಿ ಅಂದರೆ ಸ್ವಲ್ಪ ಆದಮೇಲೆ, ಸ್ವಲ್ಪ ಸಾಫ್ಟ್ ಆದಮೇಲೆ ಅದಕ್ಕೆ ನಾನು ಅಚ್ಕಾರದ ಪುಡಿ ಅಚ್ಕಾರದ ಪುಡಿ ಮತ್ತು ಆಲ್ ಸ್ಪೈಸಸ್, ಧನಿಯಾ ಪುಡಿ, ಜೀರಿಗೆ ಪುಡಿ ಮತ್ತು ಗರಂ ಮಸಾಲಾನ ಹಾಕ್ಕೊಳ್ಳೋಣ. ಇದೇ ಮೇನ್ ಸ್ಪೈಸಸ್ ಅಷ್ಟೇ ಇದು. ಅದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಪುಡಿ ಹಾಕಿದ್ದೀನಿ. ಆಪ್ಷನಲ್ಲು ಸಕ್ಕರೆ, ಸಕ್ಕರೆ ಬೇಡ ಅಂದರೆ ನೀವು ಬೆಲ್ಲ ಹಾಕ್ಕೋಬೋದು. ಅದಾದಮೇಲೆ ಇನ್ನೊಂದು ಹತ್ತು ಸೆಕೆಂಡಷ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆದಷ್ಟು ಅದು ಮಸಾಲೆ ಎಲ್ಲ ಬನಾನಾ ಸ್ಲೈಸ್ಗೆ ಹೋಗಬೇಕು, ಹೊಂದ್ಕೋಬೇಕು. ಅದಾದಮೇಲೆ ನಾವು ಒಂದು ಸ್ವಲ್ಪ ಡಕ್ಕನ್ನು ಮುಚ್ಚಿಬಿಟ್ಟು ಒಂದು ಹತ್ತು ಸೆಕೆಂಡು ಇಪ್ಪತ್ತು ಸೆಕೆಂಡು ಚೆನ್ನಾಗಿ ಮಾಡೋಣ. ನೋಡಿ, ಇಲ್ಲಿ ಓಪನ್ ಮಾಡಿದ್ಮೇಲೆ ನೀವು ಅದನ್ನು ಸ್ವಲ್ಪ ಕಟ್ ಮಾಡೋಕ್ಕೆ ಟ್ರೈ ಮಾಡಿ ಸೌಟಿಂದ. ಅದಾದಮೇಲೆ ಅದು ಸ್ವಲ್ಪ ಮೆತ್ತಗೆ ಕಟ್ಟಾದರೆ ಅದು ನಿಮ್ಗೆ ಆಗಿದೆ ಅಂತ ಅರ್ಥ. ಹೀಗೆ ಬಾಳೆಕಾಯಿ ಫ್ರೈ ರೆಡಿ ಆಯಿತು. ಇದನ್ನು ನೀವು ಅನ್ನದ ಜೊತೆ, ಚಪಾತಿ ಜೊತೆ ನೆಂಚ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.